ಹಾಯ್ ಹಲೋ ನಮಸ್ಕಾರ. ಅಹಂಕಾರದ ಸೇತುವೆ ಭಾಗ ಒಂದು ನೀವೆಲ್ಲರೂ ಪ್ರೋಮೋ ನೋಡಿದ್ದೀರಾ ಅಂತ ಅನ್ಕೊತೀನಿ. ಕೋಟಿಯ ಒಡೆಯನಿಗೆ ಸಿಕ್ಕಿದ್ದು ಬಡತನದ ಕರಾರು, ಹಳ್ಳಿಯ ಮುಗ್ಧತೆಗೆ ಸಿಕ್ಕಿದ್ದು ಅಹಂಕಾರದ ಪಂಜರ. ಈ ಮದುವೆ ಪ್ರೀತಿಯ ಸೇತುವೆ ಅಲ್ಲ, ವಿಚ್ಛೇದನಕ್ಕೆ ಕಾಯುವ ಒಂದು ಬಲವಂತದ ಒಪ್ಪಂದ ಆಗಿತ್ತು. ಟಕ್ ಅಂತ ಸಬ್ಸ್ಕ್ರೈಬ್ ಆಗಿ ಕಥೆಯನ್ನು ನೋಡೋಕೆ ಶುರು ಮಾಡಿ. ಕೈಯಲ್ಲಿ ಹಿಡಿದಿದ್ದ ಚಾಕ್ರಾಟ್ ಕ್ರಿಸ್ಟಲ್ನ ಐಷಾರಾಮಿ ವೈನ್ ಗ್ಲಾಸನ್ನು ವಿಶಾಲ್ ಪೂರ್ತಿ ಶಕ್ತಿಯಿಂದ ಗೋಡೆಗೆಸೆದಾಗ ಬೆಂಗಳೂರಿನ ಸುಸಜ್ಜಿತ ಪೆಂಟ್ ಹೌಸ್ನ ಶಾಂತತೆಯಲ್ಲಿ ಒಂದು ಭೀಕರ ಸಿಡಿಲು ಅಪ್ಪಳಿಸಿದಂತಾಯಿತು. ಗಾಜಿನ ಚೂರುಗಳು ನಕ್ಷತ್ರಗಳಂತೆ ಚೆಲ್ಲಾಪಿಲ್ಲಿಯಾಗಿ ಕೆಂಪು ಬಣ್ಣದ ಕ್ಯಾಬರ್ನೆಟ್ ಸುವಾಗ್ನ ನೆಲದ ಅಮೃತಶಿಲೆಯ ಮೇಲೆ ರಕ್ತದ ಕಲೆಯಂತೆ ಹರಡಿತ್ತು. ಈ ಶಬ್ದಕ್ಕೆ ಹೊರಗೆ ಅಡುಗೆಮನೆಯಲ್ಲಿದ್ದ ಮನೆಗೆಲಸದವರು ಬೆಚ್ಚಿ ಭಯದಿಂದ ಒಂದು ಕ್ಷಣ ಕಲ್ಲಿನಂತೆ ನಿಂತುಬಿಟ್ರು. ಆದರೆ ಅವರ ಕಿವಿಗೆ ಬಿದ್ದ ಆ ಶಬ್ದಕ್ಕಿಂತಲೂ ವಿಶಾಲ್ ಹೆಗ್ಡೆ ಎಂಬ ಆ ಬೃಹತ್ ಉದ್ಯಮಿಯ ಮನಸ್ಸಿನೊಳಗೆ ನಡೆಯುತ್ತಿದ್ದ ಕೋಪದ ಸುಂಟರಗಾಳಿ ಸಾವಿರ ಪಟ್ಟು ಜೋರಾಗಿಯೇ ಇತ್ತು. ಅವನು ತನ್ನ ಬಿಗಿಯಾದ ಮುಷ್ಟಿಗಳನ್ನು ಮೇಜಿನ ಮೇಲೆ ಬಲವಾಗಿ ಕುಟ್ಟಿದ್ದ. ಅದೆಷ್ಟೇ ಸಿರಿತನದ ಒಡೆಯನಾಗಿದ್ದರೂ ಆ ಕ್ಷಣ ಅವನು ಹಣದಿಂದಲೂ ಅಧಿಕಾರದಿಂದಲೂ ಕೊಳ್ಳಲಾಗದ ಒಂದು ವಿಚಾರದ ಮುಂದೆ ಸೋತು ಹೋಗಿದ್ದ. ಅವನ ಸ್ವತಂತ್ರ ಎಲ್ಲಿಯೋ ಕಳೆದು ಹೋಗಿತ್ತು. ಅದು ಮದುವೆಯಲ್ಲ, ತಾಯಿ ನನ್ನ ಸಂತೋಷಕ್ಕೂ ಅಥವಾ ಹೊಸ ಜೀವನಕ್ಕೋ ಕಟ್ಟಿದ ಬಂಧವಲ್ಲ, ಅದು ಕೇವಲ ಒಂದು ವ್ಯವಹಾರದ ಒಪ್ಪಂದ. ಅದು ನನ್ನ ಅಮ್ಮನ ಇಷ್ಟ ಅಷ್ಟೇ, ನನ್ನ ಕಂಪನಿಯ ಷೇರುಗಳ ಭದ್ರತೆ ಅಷ್ಟೇ, ನನ್ನ ಸ್ವಾತಂತ್ರ್ಯಕ್ಕೆ ಬಿದ್ದ ದುಬಾರಿ ಬೆಲೆ ಅದು ಎಂದು ಅಸಹಾಯಕ ಕೋಪದಿಂದ ತಾನೇ ತನ್ನೊಡನೆ ಗುನುಗ್ತಿದ್ದ. ಅವನು ಆಳವಾದ ಉಸಿರು ಬಿಡುವ ಶಬ್ದ ಕೋಣೆಯ ನಿಶಬ್ದತೆಯನ್ನು ಭೇದಿಸಿ ಹೊರಬರ್ತಾ ಇತ್ತು. ಕೇವಲ ಕೇವಲ ಮೂರು ದಿನಗಳಲ್ಲಿ ತಾನು ಎಂದಿಗೂ ಕಂಡರಿಯದ ತನ್ನ ಶ್ರೀಮಂತ ಲೋಕಕ್ಕೆ ಸಂಪೂರ್ಣವಾದ ವಿರುದ್ಧವಾದ ವಾತಾವರಣದಲ್ಲಿ ಬೆಳೆದ ಒಂದು ಹಳ್ಳಿಯ ಹುಡುಗಿಯನ್ನ ಮದುವೆಯಾಗಲೇಬೇಕಿತ್ತು. ಈ ನಿರ್ಧಾರವನ್ನು ಅವನ ತಾಯಿ ಇಂದಿರಾ ಹೆಗಡೆ ತನ್ನ ಅನಾರೋಗ್ಯ ಮತ್ತು ಕುಟುಂಬದ ಹೆಸರಿನ ಒತ್ತಡದ ಕಾರಣದಿಂದಾಗಿ ಅವನ ಮೇಲೆ ಹೇರೇ ಬಿಟ್ಟಿದ್ರು. ಈ ಮದುವೆ ವಿಶಾಲ್ನ ದೃಷ್ಟಿಯಲ್ಲಿ ಅವನ ಮಹತ್ವಾಕಾಂಕ್ಷೆಯ ಸ್ವರ್ಗದ ಹಾದಿಗೆ ಅಡ್ಡಲಾಗಿ ಕಟ್ಟಿದ್ದ ಒಂದು ಕಬ್ಬಿಣದ ಸೇತುವೆಯಾಗಿ ಬಿಟ್ಟಿತ್ತು. ಅವನು ತನ್ನ ಕಠಿಣ ನಿರ್ಧಾರವನ್ನು ಮತ್ತೆ ಮನಸ್ಸಿನಲ್ಲಿ ಪುನರಾವರ್ತನೆ ಮಾಡಿಕೊಂಡ. ಈ ಮದುವೆ ಕೇವಲ ಆರು ತಿಂಗಳ ನಾಟಕ ಅಷ್ಟೇ. ನಂತರ ನಾನು ಅವಳಿಗೆ ಬೇಕಾದಷ್ಟು ಹಣ, ಐಶ್ವರ್ಯ, ಲಕ್ಸುರಿಯನ್ನೆಲ್ಲ ಕೊಟ್ಟು ನನ್ನ ಜೀವನದಿಂದ ಶಾಶ್ವತವಾಗಿ ಒದ್ದು ಹೊರಹಾಕ್ತೇನೆ ಅಂತ ಅಂದ್ಕೊಂಡ. ಈ ಆಲೋಚನೆಯಲ್ಲೇ ಮುಳುಗಿದಾಗ ಅವನ ಐಫೋನ್ಗೆ ಒಂದು ಒಳ್ಳೆಯ ಸಂದೇಶ ಬಂತು ಅನಿಸುತ್ತೆ. ಆ ದಪ್ಪ ಅಕ್ಷರಗಳ ಸಂದೇಹವು ಸಂದೇಶವು ಅವನ ಕೋಪ ಮತ್ತು ಅಹಂಕಾರದ ಮೇಲೆ ಸಣ್ಣ ಅನಿರೀಕ್ಷಿತ ಗುಟುಕನ್ನು ನೀಡಿತ್ತು.
ಸವಿತಾ ಹಳ್ಳಿಯಿಂದ ಹೊರಡಲು ಸಿದ್ಧವಾಗಿದ್ದಾಳೆ. ತಕ್ಷಣವೇ ಬೆಂಗಳೂರಿಗೆ ಪ್ರಯಾಣ ಬೆಳೆಸ್ತಿದ್ದಾಳೆ. ವಿಶಾಲ್ನ ಕಣ್ಣುಗಳು ಅಸಡ್ಡೆಯಿಂದ ಅರಳಿದ್ವು. ಸವಿತಾ, ಅವನು ಆ ಹೆಸರನ್ನ ತುಟಿಗಳಲ್ಲಿ ಉರುಳಿಸಿದಾಗ, ಸರಿ ಬರಲಿ ಆ ಗ್ರಾಮೀಣ ಕೋಗಿಲೆ ನನ್ನ ಚಿನ್ನದ ಪಂಜರಕ್ಕೆ, ಆರು ತಿಂಗಳು ಅಷ್ಟೆ. ಅವನು ಅಳಿದುಳಿದ ವೈನ್ ಗ್ಲಾಸ್ನ ಚೂರುಗಳ ಮೇಲೆ ದೃಷ್ಟಿಯನ್ನ ನೆಟ್ಟ. ಆ ಚೂರುಗಳಲ್ಲಿ ತನ್ನದೇ ಪ್ರತಿಬಿಂಬ ವಿರೂಪಗೊಂಡಂತೆ ಕಾಣ್ತು. ಅವನ ಮುಖದಲ್ಲಿ ಅಹಂಕಾರ ಮತ್ತು ಕಠಿಣ ನಿರ್ಧಾರದ ಮಿಶ್ರಭಾವವಿತ್ತು. ಹಳ್ಳಿಯಿಂದ ಹೊರಟ ಆ ಹುಡುಗಿ ಈ ನಗರದ ಸಿರಿತನ ಮತ್ತು ಸಂಕೀರ್ಣತೆಯನ್ನ ಹೇಗೆ ಎದುರಿಸ್ತಾಳೆ ಎಂಬ ಪ್ರಶ್ನೆ ಅವನ ಮನಸ್ಸಿನ ಯಾವುದೋ ಮೂಲೆಯಲ್ಲಿ ಅನಿವಾರ್ಯವಾಗಿ ಮೂಡಿ ಮತ್ತೆ ಅವನ ಅಹಂಕಾರದ ಸುಂಟರಗಾಳಿಯಲ್ಲಿ ಕೊಚ್ಚಿ ಹೋಯಿತು. ಬೆಳಗ್ಗೆ ಹತ್ತು ಗಂಟೆ. ಹಳ್ಳಿಯ ಮಡಿಲಂತಿದ್ದ ಆ ಸಣ್ಣ ಮನೆಯ ಮುಂಭಾಗದಲ್ಲಿ ಮದುಮಗಳಿಗೆ ಮುಡಿಸಲೆಂದು ತಂದಿದ್ದಂತಹ ತಾಜಾ ಮೈಸೂರು ಮಲ್ಲಿಗೆಯ ರಾಶಿಯೇ ಬಿದ್ದಿತ್ತು. ಪಾರ್ವತಿ ನಿಧಾನವಾಗಿ ನೆಲದ ಮೇಲೆ ಮಂಡಿಯೂರಿ ಆ ಹೂಗಳನ್ನು ಮುಟ್ಟಿದ್ಲು. ಮಲ್ಲಿಗೆಯ ಪರಿಮಳ ಶುದ್ಧವಾಗಿತ್ತು. ಆದರೆ ಆ ಪರಿಮಳದಲ್ಲಿ ಮದುಮಗಳಾಗುವ ಯಾವುದೇ ಸಂಭ್ರಮ ಇವಳ ಮನಸ್ಸಿನೊಳಗೆ ಇರಲಿಲ್ಲ. ಅವಳ ದೃಷ್ಟಿಯಲ್ಲಿ ಕಂಡದ್ದು ಮದುವೆಯ ಸಡಗರದ ಕನಸಲ್ಲ, ಬದಲಿಗೆ ತನ್ನ ಮನೆಯ ನಾಲ್ಕು ಗೋಡೆಗಳನ್ನು ಆವರಿಸಿದ್ದ ಬಡತನದ ಆಳವಾದ ಕಂದಕ. ಪಾರ್ವತಿಯ ಕಣ್ಣುಗಳ ಮುಂದೆ ಕಳೆದ ರಾತ್ರಿಯ ದೃಶ್ಯ ನಿಂತಿತ್ತು. ತನ್ನ ತಂದೆ ಊರಿನ ಸಾಹುಕಾರನ ಮುಂದೆ ಕೈಮುಗಿದು ನಿಂತದ್ದು, ತನ್ನ ಪುಟ್ಟ ತಂಗಿ ಶ್ರೇಯಾಳ ಅನಾರೋಗ್ಯ ಮತ್ತು ತಾಯಿಯ ನಿರಂತರ ಕಣ್ಣೀರು. ಆ ಎಲ್ಲ ಆರ್ಥಿಕ ಸಮಸ್ಯೆಗಳನ್ನು ಒಂದು ಕ್ಷಣದಲ್ಲಿ ಕೊನೆಗಾಣಿಸಬಲ್ಲ ಏಕೈಕ ನಿರ್ಧಾರವನ್ನು ತಾಯಿ ಮತ್ತೆ ತಂದೆ ಅನಿವಾರ್ಯವಾಗಿ ತೆಗೆದುಕೊಂಡಿದ್ರು. ಅದು ವಿಶಾಲ್ ಹೆಗ್ಡೆಯವರ ಮನೆಯಿಂದ ಬಂದಿದ್ದಂಥ ವ್ಯವಹಾರದ ಮದುವೆಯ ಪ್ರಸ್ತಾಪ. ಪಾರ್ವತಿಯು ಮಲ್ಲಿಗೆಯ ಹೂವೊಂದನ್ನು ಎತ್ತಿ ನಿಧಾನವಾಗಿ ಹಣೆಗೆ ಹೊತ್ಕೊಂಡ್ಳು. ಆ ಮದುವೆಗೆ ಬೆಲೆ ಕಟ್ಟಲಾಗಿತ್ತು. ಆ ವಿಶಾಲ್ನ ಕುಟುಂಬವು ನೀಡಿದ್ದ ದಪ್ಪ ಮೊತ್ತದ ಹಣವು ಇಡೀ ಕುಟುಂಬದ ತಲೆ ಮೇಲಿದ್ದ ಸಾಲವನ್ನೇ ಇಳಿಸಿಬಿಟ್ಟಿತ್ತು ಮತ್ತು ಶ್ರೇಯಾಳ ಉತ್ತಮ ಚಿಕಿತ್ಸೆಗೆ ದಾರಿ ಮಾಡಿಕೊಟ್ಟಿತ್ತು. ಅದು ಮದುವೆಯಲ್ಲ, ಅದೊಂದು ದೊಡ್ಡ ತ್ಯಾಗ. ತನ್ನ ಜೀವನವನ್ನೇ ಅಡವಿಟ್ಟು ಕುಟುಂಬಕ್ಕೆ ಸಿಕ್ಕ ಶಾಶ್ವತವಾದ ಭದ್ರತೆ. ಕನಿಷ್ಠ ಇಂದಿನಿಂದಲಾದರೂ ನನ್ನ ತಂಗಿ ನೆಮ್ಮದಿಯಾಗಿ ಹೊಟ್ಟೆ ತುಂಬ ಊಟ ಮಾಡಿ ಕಣ್ತುಂಬ ನಿದ್ದೆ ಮಾಡಬಹುದಲ್ವೇ? ನನ್ನ ತಂದೆ ತಾಯಿ ಯಾರ ಮುಂದೆಯೂ ಕೈ ಮುಗಿಯುವ ಪ್ರಸಂಗ ಬರದೇ ಹೋದರೆ ಈ ತ್ಯಾಗಕ್ಕೆ ಒಂದು ಅರ್ಥ ಸಿಕ್ಕಂತೆ ಎಂದು ಪಾರ್ವತಿ ಕಣ್ಣೀರನ್ನ ಬಲವಂತವಾಗಿ ಒರೆಸ್ಕೊಂಡ್ಳು. ಅವಳ ಬಲಗಣ್ಣಿನಿಂದ ಉರುಳಿದ ಒಂದೇ ಒಂದು ಹನಿ ನೆಲದ ಮಲ್ಲಿಗೆಯ ಮೇಲೆ ಬಿದ್ದು ಮಂಗಮಾಯವಾಯಿತು. ಅವಳು ಮಲ್ಲಿಗೆಯಿಂದ ಕೈ ತೆಗೆದು ಎದುರಿಗೆ ನಿಂತಿದ್ದ ಬೆಂಗಳೂರಿನಿಂದ ಬಂದಿದ್ದಂತಹ ಕಪ್ಪು ಬಣ್ಣದ ಹೊಳೆಯುವ ಐಷಾರಾಮಿ ಕಾರಿನತ್ತ ನೋಡಿದ್ಲು.
ವಿಶಾಲ್ನ ಲೋಕವು ಅವಳಿಗೆ ಆ ಕಾರಿನಂತೆ ಕಠಿಣ ಮತ್ತು ಅಪರಿಚಿತವಾಗಿ ತೋರಿತ್ತು. ತನ್ನ ಹಳೆಯ ಹತ್ತಿ ಸೀರೆಯನ್ನ ಸರಿಪಡಿಸಿಕೊಂಡು ತನ್ನ ಬದುಕಿನ ಎಲ್ಲ ಸರಳತೆ ಮತ್ತು ಕನಸುಗಳನ್ನು ಹಳ್ಳಿಯಲ್ಲೇ ಬಿಟ್ಟು ಪಾರ್ವತಿ ಆ ಬಂಗಾರದ ಪಂಜರದ ಕಡೆಗೆ ಹೆಜ್ಜೆಯನ್ನ ಹಾಕಿದ್ಲು. ಆ ಬಂಗಾರದ ಪಂಜರದಲ್ಲಿ ಇರಬಹುದಾದ ಅನಾಮಧೇಯ ಭವಿಷ್ಯದ ಭಯ ಅವಳನ್ನ ಅತೀವವಾಗಿ ಆವರಿಸಿತ್ತು. ಆದರೆ ಆ ಭಯಕ್ಕಿಂತಲೂ ತನ್ನ ಕುಟುಂಬಕ್ಕೆ ನೆಮ್ಮದಿ ಸಿಕ್ಕಿದೆ ಎಂಬ ಸಮಾಧಾನವು ಹೆಚ್ಚು ಬಲವಾಗಿತ್ತು. ಕಾರ್ ನಿಧಾನವಾಗಿ ಚಲಿಸಲು ಆರಂಭಿಸಿತು. ರಸ್ತೆಯ ಎರಡೂ ಬದಿಯ ಹಸಿರು ಹೊಲಗಳ ಹಿಂದಕ್ಕೆ ಸರಿಯುತ್ತಿದ್ದವು. ಪಾರ್ವತಿಯು ಹಿಂತಿರುಗಿ ನೋಡೋಕೆ ಹೋಗಲಿಲ್ಲ, ಯಾಕಂದರೆ ಆ ಹಸುರಿನಲ್ಲಿ ಅವಳ ಕನಸುಗಳು ಸಮಾಧಿಯಾಗಿದ್ವು. ನಗರದ ಪ್ರಕಾಶಮಾನವಾದ ಆದರೆ ಶೀತಲವಾದ ಬೆಳಕು ಅವಳನ್ನು ಸ್ವಾಗತಿಸಲು ಕಾದು ನಿಂತಿತ್ತು. ಬೆಂಗಳೂರಿನ ಅತಿ ಎತ್ತರದ ಆಕಾಶಬುಟ್ಟಿ ಸ್ಕೈಸ್ಕ್ಯಾಪರ್ ತರಹದ ಕಟ್ಟಡದಲ್ಲಿರುವ ಹೆಗ್ಡೆ ಎಂಟರ್ಪ್ರೈಸಸ್ನ ಮುಖ್ಯ ಕಚೇರಿ. ಇದರ ಗಾಜಿನ ಗೋಡೆಗಳಿಂದ ಇಡೀ ನಗರವೇ ವಿಶಾಲ್ನ ಕಾಲ ಕೆಳಗೆ ಹರಡಿಕೊಂಡಿತ್ತು. ಆದರೆ ಆ ಕ್ಷಣ ಆ ಇಡೀ ಸಾಮ್ರಾಜ್ಯದ ಒಡೆಯನಾಗಿದ್ದ ವಿಶಾಲ್ ಹೆಗ್ಡೆಗೆ ತಾನೊಬ್ಬ ಬಂಗಾರದ ಪಂಜರದೊಳಗಿನ ಅಸಹಾಯಕ ರಾಜನಂತೆ ಭಾಸವಾಗ್ತಿತ್ತು. ಇನ್ನು ಮುಂದಿನ ಅದೆಷ್ಟೋ ಗಂಟೆಗಳಲ್ಲಿ ಅವನ ಜೀವನದ ಮಹತ್ವದ ತಿರುವು ಸಂಭವಿಸಲಿದೆ. ತಾನು ಎಂದಿಗೂ ನೋಡದ, ತನಗೆ ಬೇಕೇ ಇಲ್ಲದ ಮತ್ತು ತನ್ನ ಅಹಂಕಾರದ ಕಣ್ಣುಗಳಿಗೆ ಬಡತನದ ಲೇಪವಿರುವಂತಹ ಒಂದು ಹಳ್ಳಿ ಹುಡುಗಿಯನ್ನ ಅವನು ಮದುವೆಯಾಗಲೇಬೇಕಿತ್ತು. ಅವನು ತನ್ನ ಐಷಾರಾಮಿ ಚರ್ಮದ ಕುರ್ಚಿಯಲ್ಲಿ ಹಿಂದಕ್ಕೆ ಒರಗಿ ಕುಳಿತ. ಅವನ ಕೈಯಲ್ಲಿ ಜಗತ್ತಿನ ಅತ್ಯಂತ ಶ್ರೀಮಂತ ಮತ್ತು ಪ್ರಭಾವಿ ವ್ಯಕ್ತಿಗಳ ಫೋನ್ ನಂಬರ್ಗಳಿದ್ವು. ಅವನ ಒಂದು ಮಾತಿಗೆ ಈ ಮದುವೆಯನ್ನ ನಿಲ್ಲಿಸಲು ಹತ್ತಾರು ಕಾನೂನು ತಜ್ಞರ ತಂಡಗಳು ಕೂಡ ಸಿದ್ಧವಾಗಿದ್ವು. ಅವನ ಬಳಿ ಈ ಮದುವೆಯನ್ನ ರದ್ದುಗೊಳಿಸಲು ಬೇಕಾದಷ್ಟು ಹಣ ಕೂಡ ಇತ್ತು, ಅಧಿಕಾರ ಕೂಡ ಇತ್ತು ಮತ್ತು ನಗರದ ಸಂಪೂರ್ಣ ಪ್ರಭಾವ ಕೂಡ ಇತ್ತು. ಆದರೂ ಯಾಕೆ ಈ ಮದುವೆ? ಧೈರ್ಯ. ವಿಶಾಲ್ ಸಣ್ಣದಾಗಿ ನಕ್ಕ. ಆ ನಗು ಕೇವಲ ತನ್ನ ಅಸಹಾಯಕತೆಯನ್ನು ಅಣಕಿಸುವಂತೆ ಇತ್ತು. ಕಬ್ಬಿಣದ ಹುಕ್ಕಿನಂತಿದ್ದ ವಿಶಾಲ್ನ ಬೃಹತ್ ವ್ಯಕ್ತಿತ್ವದಲ್ಲಿ ಒಂದೇ ಒಂದು ದುರ್ಬಲ ಬಿಂದುವಿತ್ತು. ಅದು ತನ್ನ ತಾಯಿಗೆ ಇಲ್ಲ ಎಂದು ಹೇಳುವ ಧೈರ್ಯ. ಅವನ ತಾಯಿ ಇಂದಿರಾ ಹೆಗ್ಡೆ. ಏಕೆಂದರೆ ಅವರು ಅತೀವ ಅಂದರೆ ಅತೀವ ಅನಾರೋಗ್ಯದಿಂದ ಬಳಲ್ತಾ ಇರುವಂತಹ ಜೀವ. ಆದರೆ ಅವರಿಗಿಂತಲೂ ಹೆಚ್ಚು ಪ್ರಬಲವಾಗಿದ್ದು ದೀರ್ಘಕಾಲದವರೆಗೆ ಸಾಗುತ್ತಿರುವ ಕುಟುಂಬದ ಗೌರವ ಮತ್ತು ಕಟ್ಟುಪಾಡುಗಳು. ಅವರ ಕೊನೆಯ ಆಸೆ ಅಂದರೆ ತನ್ನ ತಂದೆಯ ಸ್ನೇಹಿತನ ಪುತ್ರಿಯಾದ ಪಾರ್ವತಿಯನ್ನ ಮದುವೆಯಾಗುವ ಮೂಲಕ ಇಂದಿನ ವ್ಯವಹಾರದ ಕರಾರನ್ನು ಪೂರೈಸೋದು. ವಿಶಾಲ್ನ ತಂದೆ ನಿಧನರಾದ ಮೇಲೆ ಇಂದಿರಾ ಹೆಗ್ಡೆ ಅವರ ಒಂದೇ ಕೈಯಲ್ಲಿ ಇಡೀ ಸಾಮ್ರಾಜ್ಯವನ್ನು ಕಟ್ಟಿ ಬೆಳೆಸಿದರು. ಆ ತಾಯಿ ಎದುರು ವಿಶಾಲ್ನ ಎಲ್ಲ ಅಧಿಕಾರ, ಸಂಪತ್ತು ಮತ್ತು ಅಹಂಕಾರದ ಕವಚ ಕ್ಷಣ ಮಾತ್ರದಲ್ಲೇ ಕಳಚಿ ಬೀಳ್ತಾ ಇತ್ತು.
ವಿಶಾಲ್ ತನ್ನ ಮೊಬೈಲನ್ನು ತೆಗೆದು ಕೇವಲ ಮೂರು ಗಂಟೆಗಳ ಹಿಂದೆ ಹಳ್ಳಿಯಿಂದ ಹೊರಟಂತಹ ಆ ಹುಡುಗಿಯ ಫೋಟೋವನ್ನು ನೋಡ್ತಾ ಇದ್ದಾನೆ. ಅದೋ ದೂರದಿಂದ ತೆಗೆದಿಂದ ತೆಗೆದಿರುವಂತಹ ಅಸ್ಪಷ್ಟವಾದ ಚಿತ್ರವಾಗಿತ್ತು. ಅವಳ ಮುಖದಲ್ಲಿ ಯಾವುದೇ ರೀತಿಯ ವಿಶೇಷವಾದ ಆಕರ್ಷಣೆ, ಒಂದು ಬ್ಯೂಟಿ ಕಾಣಲೇ ಇಲ್ಲ. ಬಡತನದ ಸರಳತೆ ಮಾತ್ರ ಎದ್ದು ಕಾಣಿಸ್ತಾ ಇತ್ತು. ನೀನು ಈ ಸಾಮ್ರಾಜ್ಯವನ್ನು ಕಟ್ಟಬಹುದು, ಆದರೆ ನಿನ್ನ ತಾಯಿ ಹಾಕಿದ ಒಂದು ಸಣ್ಣ ಅಹಂಕಾರದ ಸೇತುವೆ ದಾಟಲು ನಿನಗೆ ಸಾಧ್ಯವಿಲ್ಲವೇ ಎಂದು ತನ್ನ ಮನಸ್ಸಿನಲ್ಲೇ ಪ್ರಶ್ನಿಸಿಕೊಂಡ. ಉತ್ತರ ಬರುತ್ತೆ ಕೊನೆಗೂ, ಇಲ್ಲ, ಸಾಧ್ಯವೇ ಇಲ್ಲ. ಈ ಮದುವೆ ಕೇವಲ ಆರು ತಿಂಗಳ ನಾಟಕ ಎಂದು ತನಗೆ ತಾನೇ ಹೇಳ್ಕೊಳ್ತಾ ಇದ್ದಾನೆ, ಸಮಾಧಾನ ಮಾಡ್ಕೊಳ್ತಾ ಇದ್ದಾನೆ. ಆ ಆರು ತಿಂಗಳು ತನ್ನ ಸ್ವತಂತ್ರಕ್ಕೆ ಬಿದ್ದ ಜೈಲು ಶಿಕ್ಷೆ ಎಂದು ಅವನು ಭಾವಿಸಿದ್ದ. ಕಣ್ಣುಗಳನ್ನು ಮುಚ್ಚಿದ ವಿಶಾಲ್ನ ಮನಸ್ಸಿನಲ್ಲಿ ಅಮ್ಮನ ಕಣ್ಣುಗಳಲ್ಲಿನ ಆಳವಾದ ಪ್ರೀತಿ ಮತ್ತು ನೋವು ಸ್ಪಷ್ಟವಾಗಿ ಕಾಣಿಸ್ತು. ಆ ಪ್ರೀತಿ ಮತ್ತು ನೋವಿನ ಮುಂದೆ ಅವನ ಕೋಟಿಗಟ್ಟಲೆ ಹಣವು, ಬೃಹತ್ ಅಧಿಕಾರವು ನಿಷ್ಪ್ರಯೋಜಕವಾಗಿತ್ತು. ಕೇಂದ್ರ ಕಚೇರಿಯ ಹೊರಗೆ ಆ ನಗರವು ಗದ್ದಲದಿಂದ ತುಂಬಿತ್ತು. ಆದರೆ ವಿಶಾಲ್ನ ಮನಸ್ಸು ಈಗ ಸಂಪೂರ್ಣವಾಗಿ ಮೌನವಾಗಿತ್ತು. ಆ ಮೌನದಲ್ಲಿ ಅವನು ತನ್ನ ನಿಯಂತ್ರಣದಲ್ಲಿ ಇಲ್ಲದ ಒಂದು ಭವಿಷ್ಯಕ್ಕೆ ಸಿದ್ಧನಾಗ್ತಾ ಇದ್ದಾನೆ. ನಿಗದಿಯಾಗಿದ್ದ ಶುಭ ಮುಹೂರ್ತ ಸಮೀಪಿಸ್ತಾ ಇದೆ. ಬೆಂಗಳೂರಿನ ಒಂದು ಅತ್ಯಂತ ಪ್ರತಿಷ್ಠಿತ ಬ್ಯಾಂಕ್ವೆಟ್ ಹಾಲ್ನ ಮಂಟಪದ ಮುಂದೆ ವಿಶಾಲ್ ಹೆಗ್ಡೆ ನಿಂತಿದ್ದ. ಆ ಮಂಟಪವು ಹೂಗಳು, ಚಿನ್ನದ ಲೇಪನ ಮತ್ತು ಅತಿಯಾದ ಸಿರಿತನದಿಂದ ಅಲಂಕೃತವಾಗಿತ್ತು. ಕೋಟ್ಯಾಂತರ ಡಾಲರ್ಗಳ ಬೃಹತ್ ತಂತ್ರಜ್ಞಾನ ಒಪ್ಪಂದಗಳಿಗೆ, ಪ್ರಮುಖ ಕಂಪನಿಗಳ ವಿಲೀನ ಮತ್ತು ಸ್ವಾಧೀನ ಪ್ರಕ್ರಿಯೆಗಳಿಗೆ ಕೇವಲ ಒಂದೇ ಒಂದು ಒಂದು ಸಹಿ ಹಾಕಿ ಮುಗಿಸುವ ಪರಿಣಿತಿ ಹೊಂದಿರುವ ವಿಶಾಲ್ನ ಕೈಗಳು, ಆ ಕೈಗಳು ದೃಢ ನಿರ್ಧಾರ ಮತ್ತು ಅಪ್ರತಿಮ ಅಧಿಕಾರವನ್ನು ಪ್ರತಿಪಾದಿಸ್ತಿದ್ವು. ಆದರೆ ಇಂದು ಆ ದೃಢವಾದ ಕೈಗಳು ಒಂದೇ ಒಂದು ಚಿಕ್ಕ ಸಾಮಾನ್ಯ ಮದುವೆಯ ಪತ್ರಕ್ಕೆ ಸಹಿ ಹಾಕುವಾಗ ಸಣ್ಣದಾಗಿ ನಡುಗ್ತಾ ಇದ್ವೆ. ಅವನ ಕಣ್ಣುಗಳು ಮಂಟಪದ ಎದುರಿನ ಸಾಲಿನಲ್ಲಿ ವೀಲ್ ವೀಲ್ ಚೇರ್ನಲ್ಲಿ ಕುಳಿತಿದ್ದ ತನ್ನ ತಾಯಿ ಇಂದಿರಾ ಹೆಗ್ಡೆ ಅವರ ಹತ್ರ ಹೋದ್ವು. ತೀವ್ರ ಅನಾರೋಗ್ಯದಿಂದಲೂ ಅವರ ಮುಖದಲ್ಲಿ ಒಂದು ದೃಢವಾದ, ಪೂರೈಸಲೇಬೇಕಾದ ಬಯಕೆಯ ತೃಪ್ತಿ ಇತ್ತು. ಆ ಮುಖಭಾವ ವಿಶಾಲ್ನ ಕೋಪ ಮತ್ತು ಅಹಂಕಾರವನ್ನು ಅಕ್ಷರಶಃ ಬಂಧಿಸಿತ್ತು. ಪಕ್ಕದಲ್ಲಿ ಸಾಂಪ್ರದಾಯಿಕ ರೇಷ್ಮೆ ಸೀರೆ ಮತ್ತು ಕಡಿಮೆ ಒಡವೆಗಳಿಂದ ಅಲಂಕೃತಳಾಗಿದ್ದ ಪಾರ್ವತಿ ಕುಳಿತಿದ್ದಳು. ನಗರದ ಎಲ್ಲ ಆಡಂಬರ ಮತ್ತು ಕೃತಕ ಸೌಂದರ್ಯದ ನಡುವೆ ಅವಳು ಒಂದು ಮೌನವಾದ ಮುಗ್ಧ ದೀಪದಂತೆ ಕಾಣ್ತಾ ಇದ್ಲು. ವಿಶಾಲ್ ಅವಳನ್ನು ಒಮ್ಮೆ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಸ್ಕ್ಯಾನ್ ಮಾಡ್ದ. ಅವನ ಅಹಂಕಾರವು ಅವನ ಮನಸ್ಸಿನಲ್ಲಿ ಗುನುಗಿತ್ತು. ಈ ಹುಡುಗಿಯೇ ನನ್ನ ಸಾಮ್ರಾಜ್ಯದ ರಾಣಿಯಾಗಬೇಕ ರಾಣಿಯಾಗಬೇಕಾದವಳು ಈಕೆಯೇ? ಅವನು ಮದುವೆ ಪತ್ರದ ಮೇಲೆ ತನ್ನ ಲೇಖನಿಯನ್ನು ಇರಿಸಿದ್ದ. ಅವನ ಮನಸ್ಸಿನೊಳಗೆ ತೀವ್ರವಾದ ಹೋರಾಟ ಅನ್ನೋದು ನಡೀತಾನೇ ಇತ್ತು.
ನಾನು ವಿಶಾಲ್ ಹೆಗ್ಡೆ. ನನಗೆ ಇಲ್ಲ ಎಂಬ ಪದ ಗೊತ್ತಿಲ್ಲ. ನಾನ್ಯಾಕೆ ಬೇಡದ ಈ ಬಂಧನಕ್ಕೆ ಸೋಲ್ಬೇಕು? ನಾನ್ಯಾಕೆ ಈ ವ್ಯವಹಾರದ ಬಲಿಪಶುವಾಗಬೇಕು? ಅವನ ಅಹಂಕಾರದ ಕೋಟೆ ಒಂದು ಬದಿಯಲ್ಲಿದ್ದರೆ, ಇನ್ನೊಂದು ಬದಿಯಲ್ಲಿ ತನ್ನ ತಾಯಿಯ ಮೇಲಿದ್ದ ಅತೀವವಾದ ಪ್ರೀತಿ, ಪ್ರೇಮ ಮತ್ತು ಕೃತಜ್ಞತೆಯ ಬಲವಂತ ನಿಂತಿತ್ತು. ಈ ಎರಡರ ನಡುವಿನ ಆಂತರಿಕ ಹೋರಾಟವೇ ಈ ಒಂದು ಜೀವನಕ್ಕೆ ಸಂಪೂರ್ಣ ಜೀವವಾಗಿತ್ತು. ಕೊನೆಗೆ ಆ ತಾಯಿಯ ನೋವಿನ ಕಣ್ಣುಗಳ ಮುಂದೆ ವಿಶಾಲ್ನ ಅಹಂಕಾರ ಬಗ್ಗೇ ಬಗ್ಗುತ್ತೆ. ಒಂದು ದೀರ್ಘವಾದ ನಿಟ್ಟುಸಿರಿನೊಂದಿಗೆ ವಿಶಾಲ್ ಹೆಗ್ಡೆ ಆ ಕಾಗದ ಮೇಲೆ ತನ್ನ ಸಹಿಯನ್ನು ಹಾಕೇ ಬಿಟ್ಟ. ಆ ಸಹಿ ಕೇವಲ ಒಂದು ಬಂಧನಕ್ಕೆ ಹಾಕಿದ ಸಹಿಯಾಗಿರಲಿಲ್ಲ, ಅದು ತನ್ನ ಸ್ವತಂತ್ರವನ್ನು ತಾತ್ಕಾಲಿಕವಾಗಿ ಅಡವಿಟ್ಟಿರುವಂತಹ ಕರಾರಿಗೆ ಹಾಕಿದ್ದ ಸಹಿಯಾಗಿತ್ತು. ಸಹಿಯಾದ ಕೂಡಲೇ ಪಾರ್ವತಿಯತ್ತ ತಿರುಗಿದ್ದ ವಿಶಾಲ್ನ ಕಣ್ಣುಗಳಲ್ಲಿ ಯಾವುದೇ ಪ್ರೀತಿ, ಆಸಕ್ತಿ, ಒಂದು ಆಕರ್ಷಣೆ ಖಂಡಿತ ಇರಲಿಲ್ಲ. ಬದಲಿಗೆ ಸ್ಪಷ್ಟವಾದ ತಿರಸ್ಕಾರ ಮತ್ತು ದ್ವೇಷ ಅನ್ನೋದಿತ್ತು. ಆ ದ್ವೇಷಕ್ಕೆ ಆಕೆ ಕಾರಣಳಲ್ಲ ಎಂಬುದು ಅವನಿಗೆ ಗೊತ್ತಿದ್ರೂ ಕೂಡ ತನ್ನ ಅಸಹಾಯಕತೆಗೆ ಅವಳೇ ಸಾಕ್ಷಿ ಎಂಬ ಕಾರಣಕ್ಕೆ ಅವನ ಮನಸ್ಸು ಅವಳನ್ನು ಬಹಳವಾಗಿ ದ್ವೇಷಿಸಿತ್ತು. ಈ ಮದುವೆಯ ನಂತರ ಹೊಸ ತಿರುವು ಪಡೆಯುತ್ತದೆ. ಪಾರ್ವತಿಯ ಮುಗ್ಧತೆ, ಸರಳತೆ, ಅನಿವಾರ್ಯತೆಯ ಮೌನ ಹಾಗೂ ವಿಶಾಲ್ನ ದ್ವೇಷ, ಅಹಂಕಾರ ಮತ್ತು ನಗರದ ಸಿರಿತನದ ನಡುವಿನ ಸಂಘರ್ಷವೇ ಮುಂಬರುವ ಭಾಗದ ಕೇಂದ್ರ ಬಿಂದು. ಪಾರ್ವತಿಯು ವಿಶಾಲ್ನ ಶ್ರೀಮಂತ ಯಾಂತ್ರಿಕ ಪ್ರಪಂಚಕ್ಕೆ ಹೊಂದ್ಕೊಳ್ಳೋಕೆ ತುಂಬ ಪ್ರಯತ್ನ ಮಾಡ್ತಾ ಇದ್ದಾಳೆ. ವಿಶಾಲ್ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಅವಳನ್ನು ಕೀಳಾಗಿ, ತುಂಬ ಬಡತನದಲ್ಲಿ ನೊಂದು ಬೆಂದಂತಹ ಜೀವ ಅನ್ನೋ ರೀತಿ ಕಾಣ್ತಾನೆ. ಮತ್ತು ಅವಳಿಗೆ ನೀಡಬೇಕಾದ ಆರು ತಿಂಗಳ ಗಡುವು ಮತ್ತು ಹಣದ ಡೀಲನ್ನು ಪದೇ ಪದೇ ನೆನಪಿಸ್ತಾನೆ. ಮದುವೆಯ ವಿಧಿವಿಧಾನಗಳು ಮುಗಿದ ನಂತರ ವಿಶಾಲ್ ಹೆಗ್ಡೆಯವರು ವಿಶೇಷವಾಗಿ ಕಾಯ್ದಿರಿಸಿದ್ದ ಬೆಂಗಳೂರಿನ ಪಂಚತಾರಾ ಹೋಟೆಲ್ನ ಪ್ರೆಸಿಡೆನ್ಸಿಯ ಸೂಟ್ನಲ್ಲಿ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಇದು ಔಪಚಾರಿಕ ಭೋಜನವಾಗಿತ್ತು. ಅದರಲ್ಲಿ ಯಾವುದೇ ರೀತಿಯ ಪ್ರೀತಿಪೂರ್ವಕ ಔಪಚಾರಿಕತೆ ಖಂಡಿತ ಇರಲಿಲ್ಲ. ಕೋಣೆಯು ಇಟಾಲಿಯನ್ ವಿನ್ಯಾಸದ ಪೀಠೋಪಕರಣಗಳು ಮತ್ತು ಆಮದು ಮಾಡಿದ ಮ್ಯೂಸಿಕ್ ಸಿಸ್ಟಮ್ಗಳು ಮತ್ತು ನಗರದ ವಿಹಂಗಮ ನೋಟದಿಂದ ತುಂಬಿತ್ತು. ಈ ಐಷಾರಾಮಿ ಪರಿಸರದಲ್ಲಿ ಇಬ್ಬರು ವ್ಯಕ್ತಿಗಳು ಮುಖಾಮುಖಿಯಾಗಿರ್ತಾರೆ. ಒಂದು ಬದಿಯಲ್ಲಿ ನೀಲಿ ಬಣ್ಣದ ಅಚ್ಚುಕಟ್ಟಾಗಿ ಹೊಲಿದಂತಹ ಇಟಾಲಿಯನ್ ಸೂಟ್ ಧರಿಸಿದಂತಹ ವಿಶಾಲು. ಅವನು ತನ್ನ ಕೈಗಳನ್ನು ಅಡ್ಡಲಾಗಿ ಕಟ್ಟಿಕೊಂಡು ತಾನಿರುವ ವಾತಾವರಣದ ಪ್ರತಿಬಿಂಬದಂತೆ ತಣ್ಣಗೆ ಮತ್ತು ಪ್ರಭಾವಶಾಲಿಯಾಗಿ ಕಾಣ್ತಾ ಇದ್ದಾನೆ. ಆದರೆ ಅವನ ಮನಸ್ಸಿನಲ್ಲಿ ಒಂದು ಅಸಹ್ಯಕರವಾದ ನಿರ್ಧಾರ ಇತ್ತು. ಈ ಭೋಜನ ಕೇವಲ ವ್ಯವಹಾರದ ಮಾತುಕತೆ, ಭಾವನಾತ್ಮಕತೆಯಲ್ಲ. ಇನ್ನೊಂದು ಬದಿಯಲ್ಲಿ ಮದುವೆಗೆಂದು ಹುಟ್ಟಿದ್ದಂತಹ ಹೊಸದಾದ ತುಂಬ ರಿಚ್ ಆಗಿರೋ ಜರಿ ಸೀರೆಯ ಬಾರ್ಡರನ್ನು ಪದೇ ಪದೇ ಸರಿಪಡಿಸ್ಕೊಳ್ತಿದ್ದಂತಹ ಪಾರ್ವತಿ.
ನಗರದ ಅತ್ಯಾಧುನಿಕ ಸುಗಂಧ ದ್ರವ್ಯಗಳ ನಡುವೆಯೂ ಅವಳ ಕೂದಲಲ್ಲಿ ಮುಡಿದಿದ್ದ ತಾಜಾ ಮಲ್ಲಿಗೆಯ ಪರಿಮಳ ಸೂಕ್ಷ್ಮವಾಗಿ ಹರಡಿಕೊಂಡಿತ್ತು. ಅವಳ ಕಣ್ಣುಗಳಲ್ಲಿ ಹೊಸ ಸ್ಥಳದ ಅಂಜಿಕೆ, ತಾನು ಬಂದ ಉದ್ದೇಶದ ಅನಿವಾರ್ಯತೆ ತುಂಬ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅವರಿಬ್ಬರ ನಡುವೆ ಕೇವಲ ಒಂದು ದುಬಾರಿ ಮರದ ಊಟದ ಟೇಬಲ್ ಮಾತ್ರ ಇದೆ. ಆದರೆ ಆ ಟೇಬಲ್ನ ಅಂತರ ಕೇವಲ ಒಂದೆರಡು ಅಡಿಯದಾಗಿರಲಿಲ್ಲ, ಅದು ಆಕಾಶ ಮತ್ತು ಪಾತಾಳದಷ್ಟು ದೂರವಾಗಿತ್ತು. ಆ ಅಂತರವನ್ನು ಬೇರ್ಪಡಿಸಿದ್ದು ನಗರದ ಅತ್ಯಾಧುನಿಕತೆ ಮತ್ತು ಹಳ್ಳಿಯ ಸರಳತೆಯ ನಡುವಿನ ಭೌಗೋಳಿಕ ಅಂತರವಾಗಿರಲಿಲ್ಲ, ಅದು ವಿಶಾಲ್ನ ಅಹಂಕಾರದ ಬಲವಂತ ಮತ್ತು ಪಾರ್ವತಿಯ ಬಡತನ ಆಗಿತ್ತು. ಅನಿವಾರ್ಯತೆಯ ನಡುವಿನ ಮಹಾ ಕಂದಕವಾಗಿತ್ತು. ಹೀಗೆ ವಿಶಾಲು ತನ್ನ ಮೌನವನ್ನು ಮುರಿದು, ಆದರೆ ಅವನ ಧ್ವನಿಯಲ್ಲಿ ಯಾವುದೇ ಮೃದುತ್ವ ಅನ್ನೋದು ಒಂದು ಸರಳತೆ, ಮೃದುತ್ವ, ಒಳ್ಳೆತನ, ಹ್ಞೂ ಅದು ಬರೀ ನಿರ್ದೇಶನ, ಆರ್ಡರ್ ಕೂಡ ಆಗಿತ್ತು. ಮಿಸ್ಟರ್ ರಾಜೇಂದ್ರಗೆ ನಾಳೆ ಬೆಳಗ್ಗೆ ನನ್ನ ಕಡೆಯಿಂದ ಎಲ್ಲ ರೀತಿಯ ಹಣಕಾಸು ವರ್ಗಾವಣೆಯಾಗಿದೆ. ನಿಮ್ಮ ಸೋದರಿಯ ವೈದ್ಯಕೀಯ ವೆಚ್ಚಗಳು ಮತ್ತು ಮನೆಯ ಸಾಲಗಳು, ಇನ್ನು ನಿಮ್ಮ ತಲೆ ಮೇಲಿದ್ದ ಹೊರೆಯೆಲ್ಲ ಆ ಫೈಲ್ಗಳನ್ನು ನೀವೇ ಓದಬಹುದು. ವಿಶಾಲ್ನ ಧ್ವನಿ ತುಂಬ ಯಾಂತ್ರಿಕವಾಗಿತ್ತು. ಪಾರ್ವತಿ ಸಣ್ಣಗೆ ತಲೆ ಎತ್ತಿ ನೋಡಿದ್ಲು. ಅವನ ಮುಖದಲ್ಲಿ ಆಕೆಯ ಕಷ್ಟಗಳ ಬಗ್ಗೆ ಕನಿಷ್ಠ ಸಹಾನುಭೂತಿಯ ಲೇಪನವೂ ಇರಲಿಲ್ಲ. ಅವನಿಗೆ ಇಡೀ ವ್ಯವಹಾರವು ಒಂದು ಕೇವಲ ಬೃಹತ್ ಕಂಪನಿಯ ವಿಲೀನವಾದಂತೆ ಇತ್ತು. ಧನ್ಯವಾದಗಳು ಸರ್ ಅಂತ ಹೇಳಿ ಪಾರ್ವತಿ ನಿಧಾನವಾಗಿ ನುಡಿದ್ಲು. ಸರ್ ಎಂಬ ಸಂಬೋಧನೆ ವಿಶಾಲ್ನನ್ನು ಇನ್ನಷ್ಟು ಕೆರಳಿಸ್ತು. ನೋಡಿ ಪಾರ್ವತಿ, ಅವನು ಟೇಬಲ್ ಮೇಲೆ ಲೀನನಾಗಿ, ನಾವು ಒಂದು ಒಪ್ಪಂದದ ಮೇಲೆ ಮದುವೆಯಾಗಿದ್ದೇವೆ. ಇರು ಇದು ಕೇವಲ ಆರು ತಿಂಗಳ ವ್ಯವಸ್ಥೆ ಆಗಿರುತ್ತೆ. ಈ ಅವಧಿ ಮುಗಿದ ನಂತರ ನೀವು ಈ ಜೀವನದಿಂದ ಶಾಶ್ವತವಾಗಿ ಹೊರಡ್ತೀರಿ. ಅಲ್ಲಿಯವರೆಗೆ ಅವನು ಮಾತು ಮುಂದುವರಿಸುವ ಮುನ್ನವೇ ಪಾರ್ವತಿ ಅವನನ್ನು ಅಡ್ಡಿಪಡಿಸಿದ್ಲು. ಅವಳ ಕಣ್ಣುಗಳಲ್ಲಿ ಮೊದಲ ಬಾರಿಗೆ ಏನೋ ಒಂದು ರೀತಿಯ ಮಿಂಚು, ಬೆಂಕಿ, ಒಂದು ದೃಢವಾದ ಹೊಳಪು ಇತ್ತು. ಎಸ್, ನನ್ಗೆ ಗೊತ್ತು ಸರ್, ನಾನು ನಿಮ್ಮ ಸಾಮ್ರಾಜ್ಯದ ಅತಿಥಿ ಅಂತ. ನಿಮ್ಮ ಗೌರವ ಅಥವಾ ನಿಮ್ಮ ಕುಟುಂಬದ ಹೆಸರಿಗೆ ಯಾವುದೇ ಹಾನಿಯಾಗದಂತೆ ನಾನು ನೋಡ್ಕೊಳ್ತೇನೆ. ನನ್ನಿಂದ ನಿಮಗೆ ಯಾವುದೇ ರೀತಿಯ ತೊಂದರೆ ಅನ್ನೋದು ಇರೋದಿಲ್ಲ. ನಾನು ನನ್ನ ಪಾಡಿಗೆ ನನ್ನ ಪಾತ್ರಗಳು ಏನಿದೆ, ನನ್ನ ಪಾತ್ರವನ್ನು ಆರು ತಿಂಗಳ ಕಾಲ ನಿರ್ವಹಿಸಬೇಕು, ನಿರ್ವಹಿಸ್ತೀನಿ ಅಂತ ಹೇಳಿದ್ಲು. ಪಾರ್ವತಿಯ ಈ ದೃಢವಾದ ಮತ್ತು ಶಾಂತವಾದ ಮಾತುಗಳು ವಿಶಾಲ್ನ ಒಂದು ಅಹಂಕಾರದ ಕೋಟೆಗೆ ಅನಿರೀಕ್ಷಿತ ಪೆಟ್ಟನ್ನು ನೀಡುತ್ತೆ. ಅವನು ಅವಳನ್ನು ಕೇವಲ ಅಸಹಾಯಕ ಬಡಪಾಯಿ ಹೆಣ್ಣೆಂದು ಲೆಕ್ಕ ಹಾಕಿದ್ದ. ಆದರೆ ಅವಳ ನುಡಿಗಳಲ್ಲಿ ಬಡತನ ತಂದ ಗೌರವಯುತ ಬಲಿದಾನದ ಶಕ್ತಿ ಇತ್ತು.
ಆ ರಾತ್ರಿ ಆ ಟೇಬಲ್ ಮೇಲೆ ಪ್ರೀತಿ ರಹಿತವಾದ ವೈವಾಹಿಕ ಜೀವನದ ಮೊದಲ ಮೌನ ಯುದ್ಧ ಆರಂಭವಾಗಿತ್ತು. ಬೆಂಗಳೂರಿನ ಐಷಾರಾಮಿ ಹೋಟೆಲ್ನಲ್ಲಿ ರಾತ್ರಿ ಕಳೆದಿದೆ. ಮರುದಿನ ಪಾರ್ವತಿ ವಿಶಾಲ್ನ ಹವಾನಿಯಂತ್ರಿತ ಕಾರ್ನಲ್ಲಿ ಇಂದಿರಾ ಹೆಗ್ಡೆಯವರ ಬಂಗಲೆಗೆ ಹೊರಟಿದ್ದಾಳೆ. ಆ ಪ್ರಯಾಣವು ಅವಳಿಗೆ ಭೂಲೋಕದಿಂದ ಹೊಸ ಲೋಕಕ್ಕೆ ಪಾದಾರ್ಪಣೆ ಮಾಡುತ್ತಿರುವಂತೆ ಅನುಭವವನ್ನು ನೀಡ್ತಾ ಇದೆ. ಪಾರ್ವತಿಯ ಮನಸ್ಸಿನಲ್ಲಿ ಮದುವೆಯ ಬಗ್ಗೆ ಅವಳ ತಾಯಿ ಮತ್ತು ಅವಳ ಅಜ್ಜಿ, ಅಂದರೆ ಅಕ್ಕಪಕ್ಕದಲ್ಲಿ ಇರುವಂತಹ ಹೆಂಗಸರು ಹೇಳ್ತಿದ್ದ ಮಾತುಗಳು ಪ್ರತಿಧ್ವನಿಸ್ತಾ ಇದ್ದಾವೆ. ಮದುವೆ ಅನ್ನೋದು ಕೇವಲ ಮನುಷ್ಯರ ನಡುವಿನ ಬಂಧವಲ್ಲ, ಒಂದು ಹೆಣ್ಣು ಗಂಡಿನ ನಡುವಿನ ಬಂಧವಲ್ಲ, ಅದು ದೇವಲೋಕದ ಸಂಬಂಧ, ಎರಡು ಜೀವಗಳನ್ನು ಜೋಡಿಸುವಂತಹ ಪವಿತ್ರ ಸೇತುವೆ. ಈ ನಂಬಿಕೆ ಆಕೆಯ ಹೃದಯದ ಆಳದಲ್ಲಿ ಬೇರೂರಿತ್ತು. ಅವಳು ಈ ಸಂಬಂಧವನ್ನು ಒಂದು ಪವಿತ್ರ ಕರ್ತವ್ಯವೆಂದು ಸ್ವೀಕರಿಸಿದ್ಲು. ತನ್ನ ಕುಟುಂಬದ ನೆಮ್ಮದಿಗಾಗಿ ಮಾಡುವ ಒಂದು ಪೂಜೆ ಅಂತ ಭಾವಿಸಿದ್ಲು. ಆದರೆ ಅದೇ ಸಮಯದಲ್ಲಿ ಆ ಬೃಹತ್ ಬಂಗಲೆಯತ್ತ ಕಾರ್ ಸಾಕ್ತಿದ್ದಾಗ ಪಾರ್ವತಿಯ ಪಕ್ಕದಲ್ಲಿ ಕುಳಿತಿದ್ದಂತಹ ಶ್ರೀಮಂತ ವಿಶಾಲ್ ಹೆಗ್ಡೆಯ ಮನಸ್ಸಿನಲ್ಲಿ ಬೇರೆಯದೇ ಕರಾರಿನ ಸಾಲುಗಳು ಓಡ್ತಾ ಇದ್ದಾವೆ. ಅವನು ಕಿಟಕಿಯ ಹೊರಗೆ ವೇಗವಾಗಿ ಸರಿತಿರುವಂತಹ ನಗರದ ಗಗನಚುಂಬಿ ಕಟ್ಟಡಗಳನ್ನು ನೋಡುತ್ತಾ ತಾನೇ ರೂಪಿಸಿದ್ದ ಒಪ್ಪಂದದ ಪ್ರತಿ ಅಕ್ಷರಗಳನ್ನು ಮನಸ್ಸಿನಲ್ಲಿ ಪುನರಾವರ್ತಿಸ್ಕೊಳ್ತಾ ಇದ್ದಾನೆ. ತನ್ನನ್ನು ತಾನು ಸಮಾಧಾನ ಮಾಡ್ಕೊಳ್ತಾ ಇದ್ದಾನೆ. ಇದು ಕೇವಲ ಒಂದೇ ಒಂದು ವರ್ಷ ಅಥವಾ ಆರು ತಿಂಗಳ ಒಪ್ಪಂದ. ಅಮ್ಮನ ಆರೋಗ್ಯ ಮತ್ತು ನನ್ನ ಕಂಪನಿಯ ವ್ಯವಹಾರಕ್ಕಾಗಿ ಈ ನಾಟಕ ಅಷ್ಟೇ. ಈ ವರ್ಷದ ನಂತರ ನಿನಗೆ ಬೇಕಾದಷ್ಟು ಆರ್ಥಿಕ ಭದ್ರತೆ ಕೊಡ್ತೀನಿ ಅಂತ ಹೇಳಿ ನನಗೆ ಶಾಶ್ವತ ವಿಚ್ಛೇದನ. ನಾಳೆ ಹನ್ನೊಂದು ಅಥವಾ ಹನ್ನೆರಡು ಗಂಟೆಯೊಳಗೆ ಕತೆ ಅಪ್ಲೋಡ್ ಆಗುತ್ತೆ. ಮುಂದಿನ ಭಾಗಕ್ಕೋಸ್ಕರ ದಯವಿಟ್ಟು ನಮ್ಮ ಚಾನಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಹಾಕಿದ ತಕ್ಷಣ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಇಂದಿನ ಕತೆಗಳನ್ನು ನೋಡಬೇಕು ಅಂದರೆ ನಮ್ಮ ಚಾನಲ್ನ ಚೆಕ್ಔಟ್ ಮಾಡಿ.